ಕುಡಚಿ ಪೊಲೀಸ್ ಠಾಣೆಯ ಅಪರಾಧ ಸಂಖ್ಯೆ 78/2024, ಕಲಂ 303 ಬಿಎನ್ಎಸ್ ಕಾಯ್ದೆ 2023ರ ಅಡಿಯಲ್ಲಿ ಕಳ್ಳತನ ಮಾಡಿದ ಮೋಟಾರ್ ಸೈಕಲ್ಗಳನ್ನು ಮತ್ತು ಆರೋಪಿತರ ಬಗ್ಗೆ ತಪಾಸಣೆ ಮಾಡುತ್ತಿರುವಾಗ ಕುಡಚಿ ಪಟ್ಟಣದ ಮಾಸಾಹೇಬಿ ದರ್ಗಾ ಹತ್ತಿರ ಸಂಶಯಾಸ್ಪದ ರೀತಿಯಲ್ಲಿ ಮೋಟಾರ್ ಸೈಕಲ್ಗಳ ಸಮೇತ ಈ ದಿವಸ ದಿನಾಂಕ 22/7/2024ರಂದು ಬೆಳಗಿನ 6 ಗಂಟೆಯ ಸುಮಾರಿಗೆ ಸಿಕ್ಕ ಎರಡು ಜನ ಅಂತಾರಾಜ್ಯ ಮೋಟಾರ್ ಸೈಕಲ್ ಕಳ್ಳರನ್ನ ದಸ್ತಗಿರಿ ಮಾಡಿ ಅವರಿಗೆ ಕುಲಂಕುಷವಾಗಿ ವಿಚಾರಣೆ ಮಾಡಲಾಗಿ ಅವರು ಕುಡಚಿ, ಶೇಡ್ಬಾಳ ಹಾಗೂ ಕಾಗವಾಡ ಪಟ್ಟಣಗಳಲ್ಲಿ ಮೋಟಾರ್ ಸೈಕಲ್ಗಳನ್ನು ಕಳ್ಳತನ ಮಾಡಿದ ಬಗ್ಗೆ ಒಪ್ಪಿಕೊಂಡು ಅವರು ಮೋಟಾರ್ ಸೈಕಲ್ಗಳನ್ನು ಮಾರಾಟ ಮಾಡುವ ಸಲುವಾಗಿ ಮುಚ್ಚಿಟ್ಟ ಆರು ಮೋಟಾರ್ ಸೈಕಲ್ಗಳನ್ನು ಮತ್ತು ಅವರು ತೆಗೆದುಕೊಂಡು ಬಂದ ಎರಡು ಮೋಟಾರ್ ಸೈಕಲ್ಗಳು ಸಹ ಕುಡಚಿಯಲ್ಲಿಯೇ ಕಳ್ಳತನ ಮಾಡಿದ ಮೋಟಾರ್ ಸೈಕಲ್ಗಳನ್ನು ರಿಟೇಕ್ ಮೋಟಾರ್ ಸೈಕಲ್ಗಳು ಇರುತ್ತವೆ ಅಂತ ಹೇಳಿ ಹರಾಜುಪಡಿಸಿದ್ದು, ಹೀಗೆ ಒಟ್ಟು ಎಂಟು ಮೋಟಾರ್ ಸೈಕಲ್ಗಳನ್ನು ಜಪ್ತಿ ಮಾಡಿದ್ದು, ಅವುಗಳ ಅಂದಾಜು ಬೆಲೆ 5,20,000 ರೂಪಾಯಿ ಇರುತ್ತದೆ ಮತ್ತು ಆರೋಪಿತರಿಗೆ ಮಾನ್ಯ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು ಇರುತ್ತದೆ. ಸದರಿ ಪ್ರಕರಣದ ಪತ್ತೆ ಕಾರ್ಯವನ್ನ ಮಾನ್ಯ SD ಜಲ್ದೆ, DSP Athani ಹಾಗೂ ಮಾನ್ಯ ರವಿಚಂದ್ರ ಡಿಬಿ, ಸಿಪಿಐ ಹಾರುಗೇರಿ ಅವರ ಮಾರ್ಗದರ್ಶನದಲ್ಲಿ ಪ್ರೀತಮ ನಾಯಕ ಪಿಎಸ್ಐ ಕುಡಚಿ ಪೊಲೀಸ್ ಠಾಣೆ, ಎಸ್ಬಿ ಖೋತ್ ಪಿಎಸ್ಐ ಹಾಗೂ ಸಿಬ್ಬಂದಿ ಜನರಾದ KR Salunke, ASI HS Guddad, Siddagowda Patil CPC, Arif Mudnal CPC, AS Patil CPC, PA Gadekar CPC, BS Khot CPC ಹಾಗೂ ಬೆಳಗಾವಿ ಟೆಕ್ನಿಕಲ್ ಶಲ್ದಾ ವಿನೋದ ಟಕ್ಕಣ್ಣವರ್ ಇತರರು ತನಿಖಾ ಸಹಾಯಕರಾಗಿ ಕರ್ತವ್ಯ ನಿರ್ವಹಿಸುತ್ತಾರೆ. ತನಿಖಾ ತಂಡವನ್ನ ಮಾನ್ಯ ಡಾಕ್ಟರ್ ಭೀಮಾಶಂಕರ ಗುಳೇದ ಎಸ್ಪಿ ಸಾಹೇಬ್ರು ಬೆಳಗಾವಿ ಅವರು ಹಾಗೂ ಮಾನ್ಯ ಶ್ರುತಿ ಎನ್ಎಸ್ ಹೆಚ್ಚುವರಿ ಪಿಎಸ್ಐ ಬೆಳಗಾವಿ ಮತ್ತು ಮಾನ್ಯ ಆರ್ಬಿ ಬಸರ್ಗಿ ಹೆಚ್ಚುವರಿ ಎಸ್ಪಿ ಬೆಳಗಾವಿ ಅವರು ಶ್ಲಾಘಿಸಿದ್ದಾರೆ.